ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೋ ಒಂದಿನ, ಯಾಕೆದಕ್ಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೋ ಒಂದಿನ, ಯಾಕೆದಕ್ಕ ಅನುಮಾನ?
ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದುಡಿಯನು ದಿನ ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದಕ್ಕ ಅನುಮಾನ? ದೇಹ ಎಂಬುದು ಮಣ್ಣಾಗಿ ಹೋಗುತ್ತದ ಒಂದೇನ, ಆ ಯಾಕಿದಕ್ಕ ಅನುಮಾನ?
ಹುಟ್ಟದೊಮ್ಮೆ ಸಾಯದ ಒಮ್ಮೆ ಇರುತ್ತಾನ ಬ್ರಹ್ಮ ಗಡಿಗೆ ಮಾಡೋ ಸೋಪಾನ. ಹೊಲಸ ತುಂಬಿ ಗಡಗೆ ಒಡೆದ ಹೋಯ್ತು, ಮತ್ತೊಂದು ಗಡಗೆ ತಯಾರ ಮಾಡ್ಯಾನು ಬ್ರಹ್ಮಣ. ಏ ಸ್ಥಿರವಲ್ಲ ಬದುಕ ಭ್ರಮೆ ನಿನಗ್ಯಾಕ?
ಏ ತಿರವಲ್ಲೋ ಬದುಕ ಭ್ರಮೆ ನಿನಗ್ಯಾಕ?
ಯಾರ ಹಂಗ ಯಾರ ಸಂಗ ಬ್ಯಾಡ ಇಷ್ಟಕೋ ಅಭಿಮಾನ.
ಓ ಮಾನ
ಸುಖ ಇಲ್ಲೋ ಏನೇನ. ಯಾರ ಹಂಗ ಯಾರ ಸಂಗ ಬ್ಯಾಡೋ ಇಷ್ಟಕ್ಕೋ ಅಭಿಮಾನ, ಆ ಸುಖ ಎಲ್ಲೋ ಏನೇನ.
ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕೆದಕ್ಕ ಅನುಮಾನ? ದೇಹ ಎಂಬುದು ಮಣ್ಣಾಗಿ ಒಂದೇನ, ಯಾಕೆದಕ್ಕ ಅನುಮಾನ?
ಬೆಟ್ನಾಗ ಬರ್ಬೇಕು, ಬೆಟ್ನಾಗ. ಭರೋಸಿಲ್ಲದ ಗಡಿಗೆ ಬಂಗಾರದಿದ್ದರೆ ಮಾಡೋದೇನು ಇಲ್ಲ ಅದಕ್ಕ ಭೂಷಣ. ಗುರುಲಿಂಗ ಜೋಗಿ ಜಂಗಮರು ಒಲೆಗೊಂಡೋಡಿ ಅಡುಗೆ ಮಾಡಿ ಪಡಿ ಸಾಧನ. ಏ ಗುರುವಿನ ಗುಣ ಕಟ್ಟುಗಾರ ಮಲ್ಲ,
ಗುರುವಿನ ಗುಳ್ಳ ಕಟ್ಟಗೋರು ಮಳ್ಳ,
ಹರಿದಾಡು ಮನಸ್ಸಿಗೆ ಹರಿಬಿಡು ಬ್ಯಾಡೋ ದೇಹ ಮಾಡು ಹಣ್ಣ, ಮಾಡಿ ಗುರು ಧ್ಯಾನ. ಹರಿದಾಡು ಮನಸ್ಸಿಗೆ ಹರಿಬಿಡು ಬ್ಯಾಡೋ ದೇಹ ಮಾಡು ಹಣ್ಣ, ಮಾಡಿ ಗುರು ಧ್ಯಾನ.
ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕೆದಕ್ಕ ಅನುಮಾನ?
ಏ
ದೇಹ ಎಂಬುದು ಮಣ್ಣಾಗಿ ಹೋಗುತ್ತದ ಒಂದೇನ, ಯಾಕೆದಕ್ಕ ಅನುಮಾನ?
ದುಷ್ಟರ ಸಂಗ ಮಾಡಿ ದುರ್ಬುದ್ಧಿಯಾಗೋ, ಶ್ರೇಷ್ಠ ಮನವ ಜನ್ಮ ಮಾಡುಕೋ ಪಾವನ. ಅರ್ವೆ ಆತ್ಮಲಿಂಗ ಗುರುವಾಗಿ ತಿಳ್ಕೋಬೇಕು ಅವನಿಗೆ ಇರುತ್ತದು ಅಂತ ಕರುಣ.
ಏ ಆಗಿದೆ ಮುದುಕ ಮಾಡಬ್ಯಾಡು ಮುರುಕ,
ಏ ಆಗಿದಿ ಮುದಕ ಮಾಡಬ್ಯಾಡು ಮುರ್ಖ,
ತಿಂದು ತಿರುಗಾಡಿ ದಾರ್ಯಾಗ ಕಳಿಬ್ಯಾಡು ದಿನಮಾನ, ಹೋಗಿ ಹಿಡಿ ಗುರು ಚರಣ.
ಕಳ್ಳಿಬ್ಯಾಡು
ತಿಂದು ತಿರುಗಾಡಿ ದಾರ್ಯಾಗ ಕಳಿಬ್ಯಾಡು ದಿನಮಾನ, ಆ ಹೋಗಿ ಹಿಡಿ ಗುರು ಚರಣ.
ಏ
ದುಡಿಯನು ದಿನ ಮಾಡು ಶಿವ ಧ್ಯಾನ, ದುಡಿಯನು ದಿನ ಮಾಡು ಗುರು ಧ್ಯಾನ.
ಮಾಡೋ ಮಾಡೋ ಗುರು
ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದ್ಕ ಅನುಮಾನ.
ಎಂಬುದು ಸುಳ್ಳಾಗಿ ಹೋಗುತ್ತದ ಏ
ದೇಹ ಎಂಬುದು ಹೋಗುತ್ತದ ಒಂದೇನ, ಯಾಕಿದ್ಕ ಅನುಮಾನ.
ಮಣ್ಣಾಗಿ
ಹಾಲು ಮತದಾಗ ಹೊಟ್ಟೆ ಬಂದನು.
ಆ ಆ
ಹೌದು,
ಆ ಆ
ಹಾಲು ಮತದಾಗ ಹೊಟ್ಟೆ ಬಂದನು. ಯಾರು?
ಯಾರ ಯವ್ವ, ಯಾರು ಹುಟ್ಟಿ ಬಂದ್ರು?
ಬಾಗಲಕೋಟೆ ನಾಡಿನ ಭಕ್ತರ ಭಗವಾನ.
ಭಗವಾನ
ಸಂಸಾರ ತೊರೆದು ಬತ್ಲೆ ತಿರುಗತ್ತಿದ್ದು, ಲಡ್ಡ ಮುತ್ಯಾಗ ಹುಚ್ಚಂತ ಮಾಡ್ಯಾರ ಅಪಮಾನ.
ಅಪಮಾನ.
ಏ ನೀರುಗೆಡಿ ಗುರುಕುನ ಹಿಡಿ,
ಏ ನೀ ಅರುಗೇಡಿ ಗುರುಕುನ ಹಿಡಿ,
ಮಣ್ಣಾಗ ಬೆನ್ನಿ ತೆಗೆದು ಹೋ ಹೋ ಇರ್ಲಿ.
ಏ ಲಡ್ಡು ಬೀಸಿ ಹೊಳಿ ಕರೆದು.
ಓ ಮಾತಾ, ಇಲ್ಲೊಂದ ಸರ್ಜೋಡಿ ಕಲಾವಿದರಿಗೆ ಪ್ರಶ್ನೆ ಕೇಳಿದ್ವಿ ನಾವು. ಏನ ಹುಟ್ಟಿದ ಮನುಷ್ಯ ಸಾಯ್ತದ, ಸತ್ತ ಮನುಷ್ಯ ಹೊಳ್ಳಿ ಹುಟ್ಟತದ, ಹೌದಿಲ್ಲ?
ಏನ್ರಿಪ್ಪ? ಹಾ ಹಾ, ಹೌದವ್ವ ಹೌದು,
ಸೂರ್ಯ ಹುಟ್ಟತನದಕ್ಕ ಮುಳುಗ್ಲಿಕ್ಕೆ, ಮುಳುಗ್ತನದಕ್ಕ ಮತ್ತ ಹುಟ್ಟಾಕ, ಹೌದು.
ಹೇಳಿದ್ದು ಮಾತ ಹೌದು.
ಅಮೋಘ ಸಿದ್ಧ ಶಿಷ್ಯ ಭೂತಾಳ ಸಿದ್ಧ ಕೈಲಾಸದಿಂದ ದನ್ನಗಿಳಿದು ಕರ್ಕೊಂಡು ಬಂದಂತೆ ಜಗತ್ತೇ ಶ್ರುತಿ ಸಾರ್ತದ,
ಅವರು ಸಾರ್ತಾರ, ಇವರು ಹೇಳ್ತಾರ.
ಹೌದಿಲ್ಲ?
ಹೌದಾ?
ಅಮೋಘ ಸಿದ್ಧನ ಶಿಷ್ಯ ಯಾರು? ಭೂತಾಳ ಸಿದ್ಧ.
ಬುತ್ತಾಳ ಸಿದ್ಧ.
ಭೂತಾಳ ಸಿದ್ಧ ಹುಟ್ಟಿ ಬರ್ಬೇಕ್ರ ಹಿಂದಿನ ಅವತಾರ ಮುಗಿಸಿದ ನಂತರ ಹುಟ್ಟಿ ಬರ್ಬೇಕ.
ಹೌದವ ಹೌದಾ?
ಮನುಷ್ಯ ಸತ್ತನೇ ಹೊಳ್ಳಿ ಹುಟ್ಟಿ ಬರ್ತದ, ಹೌದಿಲ್ಲ?
ಮೊದಲು ಸಾಯ್ಬೇಕು ಹಿಂದಾಡೆ.
ಯಾಕಪ್ಪ ಅಂದ್ರೆ ಹಿಂದಿನ ಅವತಾರ ಏನಿತ್ತು ಅಂತೇಳಿ ಕೇಳಿದಾಗ ಅವ್ರು ಸರ್ಜೋಡಿ ಕಲಾವಿದ್ರು ಹೇಳಿರು, ಕೈಲಾಸದೊಳಗ ಅಮೋಘ ಸಿದ್ಧನ ಸೇವಾ ಮಾಡೋ ಸಂದರ್ಭದೊಳಗ
ಹಾ ಹಾ, ಹೇಳಿದ ನಮ್ಮ ಅಣ್ಣ. ಹೌದಾ?
ಗುಂಡೋದರ
ನೋಡು,
ಗುಂಡೋದರ ಅಂತ ಕೇಳ್ತಾರೆ. ಎಲ್ಲ ಗುಂಡ ಹತ್ರ ಕರಿತಿದ್ದಿಲ್ಲ, ಗೋಲಿ ಗುಂಡ ಆಡೋ ಗುಂಡ.
ಎಲ್ಲಿದು ಹುಡುಕ್ಯಾಡ್ರಿ, ಯಾವ ಅಂಕಲ್ ಬ್ಯಾಗ್ ಇದ್ದಿರ್ಬೇಕಿದು?
ಏ ಅಣ್ಣ, ಹಾಲು ಮತದಾಗ ಹುಟ್ಟಿದ್ರಿ ಕರೆ, ಆ ವಿಷಯ ಬಾಳ.
ಹಾ ಹಾ ಹೌದಾ?
ಯಾಕ ನಮ್ಮ ಹಾಲ್ದಾಕತ್ತಿ ಎಷ್ಟು ವರ್ಷ ಆಯ್ತು?
ಹಾ ಹಾ
ಒಂದು ಮಿನಿಮಮ್ 40 ವರ್ಷ ಆಯ್ತು ನಿಮ್ದ ಗುರುಲಿಂಗ ಮಾಸ್ತರ್ನ ಸಂಘದೊಳಗ ಸೇವಾ ಮಾಡ್ಲಿಕ್ಕತ್ತಿ.
ಬರೇ ಸೇವಾ ಆಗೈತಿ ಕರೆ, ಬಜಿ ಆಗಿಲ್ಲ.
ಬಜಿ ಆಗಿಲ್ಲ, ಹೌದಿಲ್ಲ?
ಹೌದು.
ಹಿಂದಿನ ಅವತಾರ ಯಾವ್ದಿತ್ತು ಅಂತ ಕೇಳಿದ, ಕೈಲಾಸದೊಳಗಿನ ಅವತಾರ ಕೇಳಿಲ್ಲ.
ಹಾ ಹಾ
ಮನುಷ್ಯ ಸತ್ತ ಹುಟ್ಟಿ ಬಂದ ನಂತರ ಅವತಾರ ಬರ್ತದ, ಹೌದಿಲ್ಲ?
ಹೌದವ್ವ ಹೌದಾ ಹೌದಾ
ಅದಕ್ಕ ಮಾತು ಕೇಳಿನಿ ನಾನ.
ಹೌದವ್ವ ಹೌದಾ.
ನಾ ಹೇಳುವಂತ ಮಾತು ಕೈಲಾಸದೊಳಗಿನ ಕರೆಯುವ ಮಾತು ಬೇಡ.
ಹಾ ಹಾ
ಮತ್ತ ಕೈಲಾಸದೊಳಗ ಅಮೋಘ ಸಿದ್ಧಗ ಬ್ಯಾಡ. ನಾ ಇನ್ನೊಂದು ಕೇಳಿನ, ಭೂತಾಳ ಸಿದ್ಧ ಯಾವಾಗ ಹಿಂದಿನ ಅವತಾರದಾಗ ಇದ್ದಲ್ಲ, ಆ ಅವತಾರದಾಗಿದ್ದಂತ ಭೂತಾಳ ಸಿದ್ಧನ ಗುರು ಅಮೋಘ ಸಿದ್ಧ ಯಾವ ಅವತಾರ ಇತ್ತು ಕೇಳಿನ.
ಹಾ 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 ಅದನ್ನ ಅಲ್ಲೇ ಬಿಟ್ಟಾರ ಅವರು.
ಏ ಎನ್ನ ಪ್ರಶ್ನೆ ವಿಚಾರ ಮಾಡ, ನಾ ಹೇಳಿದ ಮಾತ
ಮೊದಲು ಪೂರ್ತಿ ತಲೆಯಾಗ ತಗೋರಿ.
ತಲ್ಯಾಗ ತುಂಬ್ಕೋರಿ, ನಂತರ ಉತ್ತರ ಹೇಳಕ್ ಬರ್ರಿ. ನಾವು ಇನ್ನ ನಿನಗೆ ಟೈಮ್ ಕೊಡ್ತೀನಿ, ಈಗ ಅಟ್ಟೆ ಅಲ್ಲ, ಇನ್ನೂ ಟೈಮ.
ಹಾ ಹಾ ಬರೇ ಬರೇ ಆಡ್ ಚಂಡಿ ಕಡ್ದಂಗ ಮಾಡಾರ ಇವ್ರು.
ಆ ಚಂಡಿ ಕಡದಂಗ ವ್ಯವಹಾರ ಬ್ಯಾಡಣ್ಣ ನಾ.
ತಳಪಾಯ ಹೋಗ್ಬೇಕಲ್ಲ.
ಆ ಹೌದಿಲ್ಲ? ಅವಾಗ ಅಮೋಘ ಸಿದ್ಧನ ಅವತಾರಗಳು 7 ಅವತಾರ 6 ಅವತಾರ ಬ್ಯಾರೆನೇ ಇದ್ದು.
ಹಾ ಹಾ
ಅಂಬ ಋಷಿ, ಗಣ ಋಷಿ, ಅಡಕೇಶ್ವರ ಋಷಿ ಹಿಂಗ ಅವತಾರಗಳದಾವ.
ಇದು ಹೌದಾ?
ನಿನಗ ಅದನ್ನ ಕೇಳಿಲ್ಲ ನಾನ. ಮನುಷ್ಯ ಸತ್ತ ಹುಟ್ಟಿ ಬರ್ತದ, ಹುಟ್ಟಿ ಸಾಯ್ತದ.
ಹಾ ಹಾ
ಹುಟ್ಟಿದ ಮನುಷ್ಯ ಸಾಯ್ತದ, ಸತ್ತ ಮನುಷ್ಯ ಹುಟ್ಟುತ್ತ, ಆ ಪ್ರಶ್ನೆ ಕೇಳಿನಿ, ಹೌದಿಲ್ಲ?
ಹಾ ಹಾ ಹೌದವಾ.
ಅಣ್ಣ, ನಾ ಕೇಳಿದ ಪ್ರಶ್ನೆಕ್ಕ ನೀ ಹೇಳ್ತಕ್ಕಂಥ ಉತ್ತರಕ್ಕ ಅಜ ಗಜಾಂತರ ಅಲ್ಲ.
ಆಕಳ ಕರ ತಂದ ಎಮ್ಮಿ ಕರಿಗೆ, ಎಮ್ಮಿ ಕರ ತಂದ ಆಕಳ ಕರಿಗೆ ಕುಡಿಸ್ಬೇಡ್ರಿ ಅದು
ಇರ್ಲಿ, ಅವ್ರಿಗೆ ತಿಳಿದ ಮಟ್ಟಿಗೆ ಗುರುಜಿಗಳು ಹೇಳಿದಾರ.
ಹೇಳ್ಯಾರ ಹೇಳ್ಯಾರ.
ಅವ್ರು ಏನು ತಿಳ್ಕೊಂಡು ಹೇಳ್ಯಾರ ಮತ್ತೆ ಹೇಳಕಂತ ಗುರುಜಿಯವ್ರ ಮಾಸ್ತರ ಲಕ್ಷ್ಮಣ ಸರ ಕರೆಕ್ಟ್ ಐತಲ್ರಿ ಅತ್ತ.
ಹಾ ಹಾ ಐನವಲ್ಲೇ.
ಅನ್ನಗೆ ಹೇಳ್ಬೇಡ, ನನಗೆ ಹೇಳ, ತಂಗಿಗೆ ಹೇಳಿಲಿ,
ಹಾ ಮೊದಲು ತಮ್ಮಗ ತಂಗಿಗೆ ಹೇಳಿಲಿ, ಅಣ್ಣ ಬಂದಿಲ್ಲ ಹಾಡ್ಕಿ.
ಹೌದಿಲ್ಲ? ಯಾರ ವ್ಯವಹಾರ, ಯಾಕಂದ್ರೆ ಹೆಂಗ ವ್ಯವಹಾರ ನಡೆದದಪ್ಪ ಅಂದ್ರೆ ಇರ್ಲಿ, ಆ ಬಾಳ ಮಾತಾಡೋದು ಅವಶ್ಯಕತೆ ಇಲ್ಲ.
ಹೌದಾ? ಹೌದವಾ?
ಹಾಲು ಮತ್ತದ ಸಿದ್ಧರ ವಿಷಯ ಹೇಳುದು ಹೆಂಗ ಸಕ್ರಿ ಗೊಂಬಿದ್ದಂಗ.
ಹಾ ಹಾ
ನಾ ಎಟ್ಟ ಹೇಳ್ರು ಕಡಿಮೆ ಅದ, ಆಚೆ ಕಡೆ ಅವ್ವನ ಮಾಸ್ತರ ಎಟ್ಟ ಹೇಳಿರು ಕಡಿಮೆ ಅದ, ಹೌದಿಲ್ಲ?
ಕೈ ಕಡದ್ರ ರುಚಿನ, ಬಾಯಿ ಕಡದ್ರ ರುಚಿನ. ಹೌದವ ಹೌದಾ? ಹೌದು.
ಅವ್ರು ತಿಳಿದ ಮಟ್ಟಿಗೆ ಅವ್ರು ಹೇಳ್ಯಾರ ಉತ್ತರ.
ನಮಗೆ ಎಷ್ಟು ತಿಳಿದೈತ್ ನಾವ್ ಹೇಳಿವು.
ಇವತ್ತು ನನ್ನ ಮಟ್ಟ ಮನೆಯೊಳಗ ಹೆಂಗ ಆ ಯಾಕಂದ್ರೆ ಬಿಳ್ಯಾಳವ್ರಿಗೆ, ಬಿಳಿ ಕಂಕಣದವ್ರಿಗೆ, ಹತ್ತಿ ಕಂಕಣದವ್ರಿಗೆ ಹೊಟ್ಟೆ ಪೂಜೆಕೈತೆ ನೇರವಾಗಿ ಉತ್ತರ ಮಾತು ಕೊಟ್ಟೀನಿ.
ಹೌದಾ? ಹೌದಾ?
ಅದಕ್ಕೆ ಬಾಳ ಹತ್ತಿ ಕಂಕಣ ಮತ್ತು ಉಣ್ಣಿ ಕಂಕಣ ಈ ಕಡೆ ಏನಂತಾರ, ಕರ್ಯಾಳವ್ರ ಬಿಳ್ಯಾಳವ್ರ ಅಂತಾರ.
ಹಾ ಹೌದವ ಹೌದಾ?
ಅದು ಇಂಡಿ ತಾಲೂಕು ಕಡೆ ಹಂಗಂತಾರ, ಹೌದಿಲ್ಲ?
ಹಾ ಆ ಕಡೆ ಅತ್ತಾರ. ಹೌದವ.
ಇರ್ಲಿ, ಲಾಸ್ಟ್ ಒಂದೇ ನುಡಿ ಹಾಡಿ ಪಾಳ್ಯಕ್ಕೆ ಎಲ್ಲರೂ ಕೊಡ್ಕೊಂಡು ಮಹಾಮಂಗಲ ಮಾಡೋದು.
ಬರ್ಲಿ.
ಯಾಕಂದ್ರೆ ಸತ್ತ ಕರೆಕ್ಟ್ 10:30 10:15 20 ನಿಮಿಷಕ್ಕೂ ಇಲ್ಲೇ ಇದೀವಿ.
ನಮ್ದು ಎಮ್ಮೆ ಹಿಂಡುದೈತಿ, ನಮ್ದು ಒಂದು ಎಮ್ಮೆ ಹಿಂಡುದೈತಿ.
ಮತ್ತೆ ನಮ್ಮ ಹುಡುಗರ ಹಳ್ಳಿಯಾಗ ಹೋಗ್ಬೇಕಾಗ್ಯದ. ಎಮ್ಮಿ ಹಿಂಡದದ, ನೀ ಹಿಂಡ್ತ, ನೀನ್ ಹೆಂಡ್ತಿರ್ತಾಳ
ಹೌದವ ಹೌದು. ಇಬ್ರು ಕೂಡಿ ಹಿಂಡ್ಬೇಕಲ್ಲ, ಒಬ್ರು ಹಿಡಿಬೇಕು, ಒಬ್ರು ಹಿಂಡ್ಬೇಕು.
ಹೆಂಗ ಲಡ್ಡು ಒದಿ ಒದ್ದಿಗಿದ್ದಿ ಇರ್ಲಿ.
ಅದು ಅದೈತ್ರಿ. ಹೌದು ಬರ್ಲಿ.
ಹೆಂಗೋ ಹಾಲು ಮತ್ತದಾಗ ಹೊಟ್ಟೆ ಬಂದಳು ಬಾಗಲಕೋಟೆ ನಾಡಿನ ಭಕ್ತರ ಭಗವಾನ.
ಭಗವಾನ
ಸಂಸಾರ ತೊರದು ಬತ್ಲೆ ತಿರುಗತ್ತಿದ್ದು ಲಡ್ಡ ಮುತ್ತಗ ಹುಚ್ಚಂತ ಮಾಡ್ಯಾರ ಅಪಮಾನ. ಏ ನೀ ಅರುಗೆಡಿ ಗುರುಕುನ ಹಿಡಿ,
ಏ ನೀ ಅರುಗೆಡಿ ಗುರುಕುನ ಹಿಡಿ,
ಲಡ್ಡು ಬಿಸಿ ಮಲ್ಲೆ ಕರೆದ ಮಲ್ನಾಗ ಬೆನ್ನಿ ತೆಗೆದು ಸತ್ಯ ಶರಣ ಕರದನು ಬಂಜಿತನ.
ಪಂಜೆತನ
ಲಡ್ಡು ಬಿಸಿ ಮಲ್ಲೆ ಕರೆದ ಮಲ್ನಾಗ ಬೆನ್ನಿ ತೆಗೆದು ಸತ್ಯ ಶರಣ ಕಳ್ಳದನು ಬಂಜಿತನ.
ಲಡ್ಡು ಬೇಶಿ ಮಣ್ಣಾಗ ಬೆನ್ನಿ ತೆಗೆದು ಸತ್ಯ ಶರಣ ಭಂಜೆತನ. ಏ
ಏ ದುಡಿ ಅನುದಿನ ಮಾಡ ಶಿವ ಧ್ಯಾನ, ದುಡಿ ಅನುದಿನ ಮಾಡ ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇನ ಯಾಕೆ ಅನುಮಾನ?
ಹೋಗುತ್ತದ ಬಂದೇನ ಏ
ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇನ ಆ ಯಾಕೆ ಅನುಮಾನ?
ಹೋಗುತ್ತದ ಬಂದೇನ ಯಾಕಿದಕ ಅನುಮಾನ?
ನಾಡ ಮ್ಯಾಲ ಹಡಕೆಗೆ ಹೆಸರಾಯ್ತು, ಮಗುಳರಗ ನನದನ್ನ ಸಾಕ್ಷಾತ್ ಬಸವಣ್ಣ.
ಬಸವಣ್ಣ
ತನು ಮನ ಧನದಿಂದ ತಂದೆ ಮಾಳಿಂಗರಾಯಗ ಹಣೆ ಹಚ್ಚಿ ಮನಿತೇನೆ ಪ್ರತಿದಿನ.
ಪ್ರತಿದಿನ
ಸಾಹಿತ್ಯ ರಚನಾ ಸುಮಿತ್ರ ಕವನ,
ಏ ಸಾಹಿತ್ಯ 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 ರಚನಾ ಸೋಮೆತ್ರಣ ಕವನ
ಓ ಸಾಹಿತ್ಯ ರಚನಾ ಸುಮಿತ್ರ ಕವನ, ಸಾಹಿತ್ಯ ಸೌಕರ್ತಿ ಅಂತ ಕರೆದರೋ ನಾಡ ಜನ, ನನಗೆ ನನ್ನ ನಮನ.
ಕರದರು ನಾಡ ಜನ ನಮ ನಮನ. ಏ ಸಾಹಿತ್ಯ ಕರದರು ನಾಡ ಜನ ಜನರಿಗೆ ನನ್ನ ನಮನ.
ಸಾಹಿತ್ಯ ಸೌಕರ್ತಿ ಅಂತ ಕರೆದರೋ ನಾಡ ಜನ, ಆ ಜನರಿಗೆ ನನ್ನ ನಮನ.
ಏ
ಏ ದುಡಿ ಅನುದಿನ ಮಾಡ ಶಿವ ಧ್ಯಾನ, ದುಡಿ ಅನುದಿನ ಮಾಡ ಗುರು ಧ್ಯಾನ.